ತೊಗರಿಯ ನಾಡಿನಲ್ಲಿ ಮುಂಗಾರು ಮಳೆ ಸಂಪೂರ್ಣವಾಗಿದೆ ಮುಂಗಾರು ಬಿತ್ತನೆಗಾಗಿ ಈಗಾಗಲೇ ರೈತರ ಬಿತ್ತನಕ್ಕೆ ಪ್ರಾರಂಭ ಮಾಡಿದ್ದಾರೆ ಹಾಗಾಗಿರೋದ್ರಿಂದ ಇವತ್ತು ಗೊಬ್ಬರ ರಸಗೊಬ್ಬರ ಡಿ ಎ ಪಿ ಗೊಬ್ಬರ ಬೀಜ ಮತ್ತು ಸೋಯಾಬೀನ್ ಬೀಜ ಇವತ್ತು ಅಭಾವ ಕೃತಕ ಸೃಷ್ಟಿ ಆಗ್ತಕ್ಕಂತ ಪರಿಸ್ಥಿತಿಯನ್ನು ನಿರ್ಮಾಣವಾಗಿದೆ ಇವತ್ತು ಯಾವುದೇ ಕಾರಣಕ್ಕೂ ಡಿ ಎ ಪಿ ಗೊಬ್ಬರ ರೈತರು ಪಾಳಿ ನಿಂತರೂ ಪರಿಸ್ಥಿತಿ ಬಂದಿದೆ ರೈತರು ತುಂಬಾ ಸಂಕಷ್ಟವದ್ದಾಡ್ತಾ ಇದ್ದಾರೆ ಇವತ್ತು ಸೋಯಾ ಬೀಜಕ್ಕಾಗಿ ಚಿಂಚೋಳಿ ತಾಲೂಕಿನಲ್ಲಿ ಕೃಷಿ ಕಚೇರಿ ಮುಂದ್ಗಡೆ ಇವತ್ತು ಸಾಲು ಸಾಲು ಎರಡೆರಡು ದಿನ ಪಾಳಿ ನಿಂತಿರ್ತಕ್ಕಂಥ ಪರಿಸ್ಥಿತಿ ಇವತ್ತು ಬರ್ತಾ ನಾಳೆ ಬರ್ತ ಕಾಯ್ತಕ್ಕಂಥ ಪರಿಸ್ಥಿತಿ ಬಂದಿದೆ ಹಾಗಾಗಿ ಯಾವುದೇ ಕಾರಣಕ್ಕೂ ಕೂಡ ಸೋಯಾ ಬೀಜ ಇಲ್ಲ ಯಾವುದೇ ಕಾರಣಕ್ಕೂ ಡಿ ಎ ಪಿ ಗೊಬ್ಬರನ ಸಿಗ್ಲಾರದ ರೈತರು ಪರದಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ ರೈತರು ತುಂಬಾ ಗಾಬರಿ ಪಟ್ಟಿದ್ದಾರೆ ಹಾಗಾಗಿ ಅದಕ್ಕೆಲ್ಲದಕ್ಕ ಮೂಲತಃ ಕಾರಣ ಇವತ್ತು ರೈತರು ಬಿತ್ತಣಿಕೆ ಮಾಡ್ಕೋಬೇಕಾದ್ರೆ ಬೀಜ ಮತ್ತು ರಸಗೊಬ್ಬರ ಎಲ್ಲವನ್ನು ಕೂಡ ಮೇ ತಿಂಗಳಲ್ಲೇ ಶೇಖರಣೆ ಮಾಡ್ಕೊಂಡು ಇಟ್ಕೊಂಡಿರ್ತಾರೆ ಕೆಲವು ರೈತರು ಉದ್ದಿನ ಆದಾಗ ಉದ್ದಿನ ಬೀಜ ಹಿಡಿದಿರ್ತಾರೆ ಬೂದಿ ಕಲಸಿ ಹೆಸರಿನ ರಾಶಿಯಾದಾಗ ಹೆಸರಿನ ಬೀಜ ಅಂತಾರೆ ಬೂದಿ ಕಲಸಿ ಬೀಜನ ಹಿಡ್ದಿರ್ತಾರೆ ತೊಗರಿ ರಾಶಿ ಆದಾಗ ತೊಗರಿ ಬೀಜ ಅನ್ಕರ ಬೂದಿ ಕಲಸಿ ಇವತ್ತು ಬೀಜನ ರೆಡಿ ಮಾಡ್ಕೊಂಡು ಇಟ್ಟಿರ್ತಾರೆ ಆದರೆ ಇವತ್ತು ಸರ್ಕಾರ ಯಾವುದೇ ಕಾರಣಕ್ಕೂ ಕೂಡ ಕಲಬುರಗಿ ಜಿಲ್ಲಾ ತೊಗರಿ ನಾಡಿನಲ್ಲಿ ತೊಗರಿ ಎಷ್ಟು ಹೆಕ್ಟೇರ್ ಬಿತ್ತನೆ ಆಗ್ತದೆ ಇವತ್ತು ಹೆಸರು ಎಷ್ಟು ಹೆಕ್ಟರ್ ಬಿತ್ತನೆ ಆಗ್ತದ ಉದ್ದು ಎಷ್ಟು ಹೆಕ್ಟರ್ ಬಿತ್ತನೆ ಆಗ್ತದೆ ಸೋಯಾ ಎಷ್ಟು ಹೆಕ್ಟರ್ ಬಿತ್ತನೆ ಆಗ್ತದೆ ಟೋಟಲಿ ಎಂಟೈರ್ ಜಿಲ್ಲೆಯಲ್ಲಿ ಎಷ್ಟು ಹೆಕ್ಟರ್ ಎಷ್ಟು ಸಾವಿರ ಎಷ್ಟು ಲಕ್ಷ ಹೆಕ್ಟರ್ನ ಬಿತ್ತನೆ ಆಗ್ತಂತಕ್ಕಂಥದನ್ನ ಸರ ಕೃಷಿ ಅಗ್ರಿಕಲ್ಚರ್ ಕಚೇರಿಯದ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಿಗೆ ಇಲಾಖೆಗೆ ಇವತ್ತೊಂದು ಅಂದಾಜು ಇರ್ತದ ಹಾಗೇನೇ ಕೇಂದ್ರ ಸರ್ಕಾರ ಡಿ ಎ ಪಿ ಗೊಬ್ಬರಿಗೆ ಸಂಬಂಧಪಟ್ಟಂಗೆ ಇವತ್ತು ಇಷ್ಟು ಹೆಕ್ಟ್ರಿಗೆ ಇಷ್ಟು ಮೆಟ್ರಿಕ್ ಟನ್ ಗೊಬ್ಬರನ ಬೇಕು ಅಂತಕ್ಕಂಥದನ್ನು ಮುಂದಾಲೋಚನೆಯನ್ನು ಯಾವುದೇ ಕಾರಣಕ್ಕೂ ಮಾಡಲಾರ ಕಾರಣಕ್ಕ ಸೃಷ್ಟಿಯಾಗಿದೆ ರೈತರ ರೈತರ ಸಂಕಷ್ಟ ಸಂಕಷ್ಟಕ್ಕೆ ಮೂಲತ ಕಾರಣ ಕೇಂದ್ರ ಸರ್ಕಾರ ಮಾತನ್ನು ಹೇಳಕ್ಕೆ ಬಯಸ್ತಾ ಇದೀನಿ ಹಾಗಾಗಿರೋದ್ರಿಂದ ಸೋಯಾ ಬೀಜನ್ನು ಕೂಡ ಇವತ್ತು ಶಾರ್ಟೇಜ್ ಆಗ್ತದೆ ಇವತ್ತು ಅಭಾವ ಕೃತಕ ಸೃಷ್ಟಿಯಾಗಿದೆ ಈ ಬೀಜಕ್ಕೆ ಸಂಬಂಧಪಟ್ಟಂಗೂ ಕೂಡ ರಾಜ್ಯ ಸರ್ಕಾರನ ಮಧ್ಯಪ್ರವೇಶ ಮಾಡಿ ಅಗ್ರಿಕಲ್ಚರ್ ಇಲಾಖೆ ಮಧ್ಯಪ್ರವೇಶ ಮಾಡಿ ತಕ್ಷಣ ಇವತ್ತು ಸೋಯಾ ಬೀಜನ್ನ ವಿತರಣೆ ಮಾಡಬೇಕು ಡಿ ಎ ಪಿ ಗೊಬ್ಬರನ್ನ ತಕ್ಷಣ ಸರ್ಕಾರ ಮಧ್ಯಪ್ರವೇಶ ಮಾಡಿ ಕೃಷಿ ಮಂತ್ರಿಗಳು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಿಲ್ಲಾ ಆಡಳಿತ ಮಧ್ಯಪ್ರವೇಶ ಮಾಡಿ ರೈತರಿಗೆ ಅಭಾವ ಕೃತಕ ಸೃಷ್ಟಿ ಆಗಲಾರಂತ ರೀತಿಯಲ್ಲಿ ರಸಗೊಬ್ಬರ ಬೀಜ ಸೋಯಾ ಬೀಜ ವಿತರಣೆ ಮಾಡೋಕ್ಕೆ ಇವತ್ತ ಅಥವಾ ನಾಳೆ ಇಪ್ಪತ್ನಾಲ್ಕು ತಾಸಿನೊಳಗಡೆ ಬೀಜನ ವಿತರಣೆ ಮಾಡಲಿಲ್ಲ ಅಂದ್ರೆ ನಾಡಿದ ದಿನದಲ್ಲಿ ಎರಡು ದಿನದಲ್ಲಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಪ್ರತಿಭಟನೆ ನಡೆಸಬೇಕಂತಕ್ಕಂಥ ಮಾತನ್ನ ಕರ್ನಾಟಕ ಪ್ರಾಂತ ರೈತ ಸಂಘ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದೆ